ಮಾಮ, PUC result ಬಂದತ್ತೆ, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾಯಿದೀಯ?
ಹಳೆಯ ಎರಡು ಸಬ್ಜೆಕ್ಟ್ ಹೋಗ್ಬಿಟ್ಟು ಹಳೆಯ.
ಮಾಮ, ನಿನ್ನವೇ ಎರಡಾಗಿವೆ ಅಂದರೆ SLC ನನವು ಹೆಂಗ ಮಾಮ?
ಹಳೆಯ, ನಾನು ಇಷ್ಟೆಲ್ಲ ಓದಿನಿ, ನನವೇ ಎರಡು ಸಬ್ಜೆಕ್ಟ್ ಅಯ್ಯೋ, ನೀನೇನು ಓದಿಲ್ಲ ಏನಿಲ್ಲ, ಅಷ್ಟು ಸಬ್ಜೆಕ್ಟ್ ಆಗಿರ್ತಾವ.
ಹಂಗಂದ್ರೆ ಏನು ಮಾಡೋದು ಮಾಮ?
ಇನ್ನೇನು ಇಷ್ಟೆಲ್ಲ ಫೇಲ್ ಆಗ್ಬಿಡತ್ತೆ, ಸೂಸೈಡ್ ಮಾಡ್ಕೊಂಬಿಡೋದೆ.
ಎಲ್ಲರೂ ಸತ್ತೋಗ್ಬಿಡ್ರಿ, ಆಯ್ತು, ಇನ್ನೇನೈತೆ? ನಿಮ್ಮಪ್ಪ ಅಮ್ಮ ಕೂಡ ಭಾಳ ಖುಷಿ ಆಗ್ತಾರಲ್ಲ. ಭೂಮಿ ಮೇಲೆ ಫೇಲ್ ಆದವ್ರು ಯಾರು ಬದುಕಬಾರ್ದು ಅಂದ್ರೆ ಭೂಮಿ ಮೇಲೆ ಮನುಷ್ಯರೇ ಇರ್ತಾ ಇದ್ದಿಲ್ಲ. ಫೇಲ್ ಅಂತಂದ್ರೆ ಫಸ್ಟ್ ಅಟೆಂಪ್ಟ್ ಇನ್ ಲರ್ನಿಂಗ್ ಅಂತ. ಆದ್ರಿಂದ ಫೇಲ್ ಆದವರೆಲ್ಲ ಕಟ್ಟಬೇಕು, ಪಾಸ್ ಆಗಬೇಕು, ಅದೇ ಜೀವನ. If in case ಯಾರಾದರೂ ಫೇಲ್ ಆದವರು ಸಾಯಲೇಬೇಕು ಅನ್ನೋಗಿದ್ರೆ ಕ್ರಿಕೆಟ್ಗೆ ದೇವರಾಗಿರೋ ಸಚಿನ್ ತೆಂಡೂಲ್ಕರ್ ಕೂಡ ಬದುಕಿರ್ತಿದ್ದಿಲ್ಲ. ಯಾಕಂದ್ರೆ ಅವರು ಕೂಡ ಫೇಲ್ ಕ್ಯಾಂಡಿಡೇಟೆ. 99 ಸರ್ತಿ ಫೇಲ್ ಆದರೂ 100ನೇ ಸರ್ತಿಗೆ ಥಾಮಸ್ ಅಲ್ವಾ ಎಡಿಸನ್ ಬಲ್ಬ್ ಕಂಡಿಡಿದ್ರು. ಫೇಲ್ ಅನ್ನೋದು ಜಸ್ಟ್ ಒಂದು ಲರ್ನಿಂಗ್ ಪ್ರಾಸೆಸ್ ಅಷ್ಟೇ. ಆದರೆ ನೀವು ಅದನ್ನೇ ಸೂಸೈಡ್ ಮಟ್ಟಕ್ಕೆ ತಗೊಂಡೋಗೋದಾದ್ರೆ ವೇಸ್ಟ್. ನೀವು ಇದಿಷ್ಟು ಕೇಳಿದ ಮೇಲೂ ಸಾಯಲೇಬೇಕಂತ ಅನ್ಕೊಂಡಿದ್ರೆ ಗೋ ಆನ್ ಡೈ, ಸತ್ ಹೋಗ್ಬಿಡ್ರಿ. ಈಗ ಹೇಳ್ರಿ, ನೀವು ಎಕ್ಸಾಮ್ ಕಟ್ಟಿ ಪಾಸ್ ಆಗ್ತಿರೋ ಇಲ್ಲ ಹೋಗಿ ಸುಸೈಡ್ ಮಾಡ್ಕೋತಿರೋ?
ಮತ್ತೆ ಎಕ್ಸಾಮ್ ಕಟ್ತೀವಿ,
ಎಕ್ಸಾಮ್ ಬರ್ತೀವಿ.
ಪಾಸ್ ಆಗ್ತೀವಿ.
That's good. ಸ್ನೇಹಿತರೆ, ಈ ದಿನ PUC ಫಲಿತಾಂಶ ಹೊರಬಂದಿದೆ. ನಾಳೆ ನಾಡಿದ್ದು SLC ಫಲಿತಾಂಶ ಕೂಡ ಹೊರಬರ್ಬೋದು. ಯಾರಾದರೂ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ರೆ ಅಥವಾ ಫೇಲ್ ಆಗಿದ್ದರೆ ಆತ್ಮಹತ್ಯೆ ಮಾಡ್ಕೋಬಾರ್ದು. ಆತ್ಮಹತ್ಯೆ ಮಹಾಪಾಪವಾಗಿದೆ. ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಕೊಡ್ತಾ ಇರ್ತಕ್ಕಂಥ ಒಂದು ಧೈರ್ಯನ, ಅಲ್ಲಿ ತೋರಿಸುವಂಥ ನಿಮ್ಮ ಸ್ಥೈರ್ಯನ ಅದೇ ಓದಿನ ಕಡೆ ತೋರಿಸಿದ್ರೆ ಒಳ್ಳೆ ಫಲಿತಾಂಶ ಕೊಡಬಹುದು. ಹಾಗೇನೆ ಭಾಳಷ್ಟು ಜನ ಪೇರೆಂಟ್ಸ್ಗೆ ನಾನು ತಿಳಿಸೋದೇನಂತಂದರೆ, ನಿಮ್ಮ ಮಗ ಕಡಿಮೆ ಮಾರ್ಕ್ಸ್ ಬಂದಿದ್ದಾನೋ ಅಥವಾ ಫೇಲ್ ಆಗಿದ್ದಾನೋ ಅನ್ನೋ ಕಾರಣಕ್ಕೆ ಮಕ್ಕಳನ್ನ ಬೈಯೋದಕ್ಕೆ ಹೋಗಬೇಡಿ. ಯಾಕಂತಂದ್ರೆಗಿನೇ ಈಗಿನ ಕಾಲದಲ್ಲಿ ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮವಾಗಿದೆ. ಆದ್ದರಿಂದ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇರುವಂಥ ಒಂದು ಮುಖ್ಯವಾದ ವಿಚಾರ ಏನಂದರೆ, ಪ್ಲೀಸ್ ಸ್ಟಾಪ್ ಸುಸೈಡ್. ಆತ್ಮಹತ್ಯೆಯನ್ನು ನಿಲ್ಲಿಸಿ, ಆದಷ್ಟು ಆತ್ಮಹತ್ಯೆಯನ್ನು ತಡೆಗಟ್ಟಿ. ಇಂತಿ ನಿಮ್ಮ kurugodu peera.